ಬೇರೆ ಆಸ್ಪತ್ರೆಗೆ ವರ್ಗಾವಣೆಯಾಗಿರುವ ಡಾಕ್ಟರ್ ರೇಣುಕಾದೇವಿ ಅವರ ಸೇವೆ ಸಂತೆಮರಹಳ್ಳಿಯ ಜನತೆಗೆ ಅಗತ್ಯವಾಗಿದೆ. ಹಾಗಾಗಿ ರೇಣುಕಾದೇವಿ ಅವರನ್ನು ಸಂತೆಮರಹಳ್ಳಿ ಆಸ್ಪತ್ರೆಗೆ ಕರೆತರಬೇಕು ಎಂದು ರೈತ ಸುಭಾಷ್ ಒತ್ತಾಯಿಸಿದರು. ಚಾಮರಾಜನಗರ ತಾಲೂಕಿನ ಸಂತೆಮರಹಳ್ಳಿಯಲ್ಲಿ ಪತ್ರಿಕಾಗೋಷ್ಠಿ ನಡೆಸಿದ ಗ್ರಾಮದ ಪ್ರಮುಖರು, ಡಾಕ್ಟರ್ ರೇಣುಕಾದೇವಿ ಅವರು ನಮ್ಮ ಸಂತೆಮರಹಳ್ಳಿಯ ಆಸ್ಪತ್ರೆಗೆ ಬಂದ ನಂತರ ಈ ಭಾಗದಲ್ಲಿ ಮಹಿಳೆಯರಲ್ಲಿ ಕಾಡುತ್ತಿದ್ದ ಬಂಜೆತನವನ್ನು ಗುರುತಿಸಿ ಬಂಜೆತನ ನಿವಾರಣಾ ಶಿಬಿರಗಳನ್ನು ಏರ್ಪಡಿಸಿ ಸಾವಿರಾರು ಮಹಿಳೆಯರ ಬಾಳಲ್ಲಿ ಬೆಳಕು ಮೂಡಿಸಿದವರು. ಇಂತಹ ಉತ್ತಮ ಡಾಕ್ಟರ್ ಬೇರೆ ಕಡೆ ವರ್ಗಾವಣೆ ಮಾಡಿರುವುದನ್ನು ನಮ್ಮ ಭಾಗದ ಜನತೆ ಖಂಡಿಸುತ್ತೇವೆ ಎಂದರು. ಸರ್ಕಾರಿ ಆಸ್ಪತ್ರೆಗೆ ಬರುವ ರೋಗಿಗಳಿಗೆ ಲೈವ್ ಆಪರೇಷನ್ ಮಾಡಿ ಉತ್ತಮ ಹೆಸರು ಗಳಿಸಿ ದೇಶಕ್ಕೆ ಕೀರ್ತಿ ತಂದಿದ್ದಾರೆ. ಇಂತಹ ನಿಪುಣ ನುರಿತ ವೈದ್ಯರ ಸೇವೆ ನಮ್ಮ ಆಸ್ಪತ್ರೆಗೆ ಅವಶ್ಯಕವಾಗಿದೆ. ಆದ್ದರಿಂದ ಮತ್ತೆ ಸಂತೆಮರಹಳ್ಳಿ ಆಸ್ಪತ್ರೆ ಕರೆತರಬೇಕು ಎಂದು ಒತ್ತಾಯಿಸಿದರು.
ಈಗ ಫಸ್ಟ್ ದರ್ಜೆಗೆ ಇರಬೇಕು ಅಂತ ನಾನು ಯಾವುದೇ ಡಾಕ್ಟರ್ಗಳ ಬರಲಿ, ಯಾರೇ ಸಿಸ್ಟರ್ಗಳ ಬರಲಿ, ಊಟ ಬೇಕು ಯಾಕೆ ಎಲ್ಲೊಂದು ಬಂದಿರ್ತಾರೆ, ಊಟ ತಿಂತಾರೆ, ನಾನು ಹೇಳ್ಬೇಕು ಅಂತ ನಾನು ಪ್ರತಿಯೊಂದು ಮೀಟಿಂಗ್ನಲ್ಲೂ ಪ್ರತಿ ಸಾರ ಡೈಲಿ 2 ಸಲ ಇದು ಬರ್ತಿರ್ತೀನಿ. ಯಾರೇ ಬಡ ಜನ ಬಂದು ಫೋನ್ ಮಾಡ್ತಾರೆ, ನಮಗೊಂದು ಆಪ್ರೇಷನ್ ಮೊನ್ನೆ ಮೊನ್ನೆ ಈಗ ತನಕ ಹಲವಾರಿದೊಂದು ಕೇಸ್ ಬಂದು ಎಷ್ಟು ರಾತ್ರಿ 10, 10:30 ನಾನು ಫೋನ್ ಮಾಡಿದ್ರು, ಡಾಕ್ಟ್ರು ಫೋನ್ ಕೊಡಿ, ಸಿಸ್ಟರ್ ಸೇರಿಸ್ಕೊಂಡ್ರು. ಯಾರೋ ಒಂದು ಡಾಕ್ಟ್ರ್ ಇದ್ದರು, ಬೇರೆ ಡಾಕ್ಟ್ರು, ಅವರು ಆಗಲ್ಲ ಮೈಸೂರು ತಗೊಂಡೋಗಿ ಅಂದ್ಬಿಟ್ರು. ಅವರು ಬೆಳಗ್ಗೆನೆ ಕೆರೆದ್ರು, ಈಗ ಆಗಲ್ಲ ನಮ್ಮ ತಾವು ದುಡ್ಡಿಲ್ಲ ಕಾಸಿಲ್ಲ, ಎಲ್ಲ ನಮ್ಗೆ ಏನು ಗೊತ್ತು ಮೈಸೂರು ತಗೊಂಡು ಹೋಗಕ್ಕೆ ಅಂತ. ಹಾಗಂದಾಗ ನಾನು ಮೇಡಮನ್ನು ಫೋನ್ ಮಾಡಿದೆ 10:30 ಫೋನ್ ಇದೆ, ಈಗ ಆಗಲ್ಲ ಮೇಡಮ್ ಅಂತ ಭಾಳ ತೊಂದರೆ ಆಗದ ನೋಡಿ, ಯಾರೋ ಡಾಕ್ಟ್ರ್ ಇಲ್ಲ ಆಗಲ್ಲ, ಬೆಳಿಗ್ಗೆ ಯಾರೋ ಹೋಗ ಹಂಗಂತ ಕರ್ಕೊಂಡೋಗಿ ಅಂತ ಹೇಳ್ತಾವ್ರೆ ಅಂತ ಹೇಳಗಂಟ ಕೊಡಿ ಅಲ್ಲಿ ಸಿಸ್ಟರ್ ಕೈಲಿದ್ದರು ಕೊಟ್ಟ ತಕ್ಷಣ ನೀನು ಸೇರಿಸಿ ನಾನು ಹೆಚ್ಚು ಕಮ್ಮಿ ನನಗೆ ಹೇಳಿ ಫೋನ್ ಮಾಡ್ತೀನಿ ಬರ್ತೀನಿ ಅಂದರು. ಅಂದರೆ ಇವತ್ತು 3 ತಿಂಗಳಾಗದ ಫಸ್ಟ್ ಕ್ಲಾಸ್ ರಾತ್ರಿ 1, 1:30 ಗಂಟೆಗೆ ಡೆಲಿವರಿ ಆಯಿತು. ಪುನಃ ಬೆಳಿಗ್ಗೆನೇ ಅವ್ರು ಇಳಿಸೋದು, ಒಂದು ಜನ ಆದ್ಮೇಲೆ ಕರ್ಕೊಂಡೋದ್ರು. ನೋಡಿ ಹೆಂಗಿದೆ. ಆಗ ಒಬ್ಬೊಬ್ಬ ಡಾಕ್ಟ್ರು ಒಂಥರ ಇರ್ತಾರೆ. ಆಮೇಲೆ ಮಹಿಳೆಯರಿಗೆ ಹಂಚ್ಕೋಬೇಕು ಅಂತಂದರೆ ಮಹಿಳೆಯರೇ ಜಾಸ್ತಿ ಬೇಕು ಅಂತ ನಮ್ಗೆ ಇದು.